ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಶಾಂತಿಯನ್ನು ಬಯಸ್ತೇವೆ ಮತ್ತು ನಾವು ಚೆನ್ನಾಗಿರಬೇಕು ಅಂತ ಬಯಸ್ತೇವೆ. ಆದರೆ ಯಾವಾಗಲೂ ಆ ಶಾಂತಿ ಮತ್ತು ಸುಖವನ್ನು ಯಾವಾಗಲೂ ಅನುಭವಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಕಷ್ಟಗಳ ಒಂದು ಸುರಿಮಳೆನೇ ನಮಗೆ ಯಾವಾಗಲೂ ಆಗ್ತಾ ಇರ್ತದೆ. ಅಂಥ ಸಂದರ್ಭಗಳಲ್ಲಿ ನಮ್ಗೆ ಗೊತ್ತಿಲ್ಲದೆ ಹಲವಾರು ದೈಹಿಕವಾಗಿಯೋ ಮಾನಸಿಕವಾಗಿಯೋ ಅಶಾಂತಿಯನ್ನು ಉಂಟು ಮಾಡುವಂಥ ನೋವುಗಳು ನಮಗೆ ಬರಬಹುದು. ಆವಾಗ ನಾವೇನು ಮಾಡಬೇಕು ಅಂತ ಸ್ವತಃ ನಮ್ಮ ಗುರುಗಳಾದ ಪೂಜ್ಯ ಪುರುಷೋತ್ತಮಾಂಜಿಯವರು ಸ್ವತಃ ತಮಗೆ ಆದಂತಹ ಒಂದು ಅನುಭವವನ್ನು, ಒಂದು ಪ್ರಾರ್ಥನೆಯ ವಿಧಾನವನ್ನು ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಆ ಪ್ರಾರ್ಥನೆಯನ್ನು ಮಾಡುವುದಕ್ಕಿಂತ ಮೊದಲು ತಮಗಾದ ತಮಗಿದ್ದಂಥ ನೋವಿನ ಅನುಭವವನ್ನು ಪೂಜ್ಯರು ಹಂಚಿಕೊಂಡಿದ್ದಾರೆ. ಬಹಳ ಚೆನ್ನಾಗಿದೆ. ನಿಮ್ಮ ಮನದಾಳದಲ್ಲಿ ದುರ್ಭಾವನೆಗಳು ದಾಳಿ ಇಟ್ಟಾಗ ಈ ನುಡಿಗಳನ್ನೊಮ್ಮೆ ನೋಡಿ. ನೀವು ಸಂಕಟಗಳಿಗೆ ಗುರಿಯಾದಾಗ ಇತರರ ಸಂಕಟಗಳನ್ನು ನೆನಪಿಗೆ ತಂದುಕೊಂಡು ಅವರಿಗಾಗಿ ಪ್ರಾರ್ಥನೆ ಸಲ್ಲಿಸಿ. ಮೊದಲನೇ ವಿಧಾನ. ನಮಗೆ ಸಂಕಟ ಬಂದಾಗ ನಮಗೆ ಯಾವ್ದು ನೋವಾಗಿರುತ್ತೋ ಅದು ಬೇರೆಯವರಿಗೆ ಆಗಬಾರ್ದು ಅಂತ, ಅವರಿಗೆ ಯಾರಿಗಾಗಿದೆ ಅವರೆಲ್ಲ ಚೆನ್ನಾಗಾಗಲಿ ಅಂತ ಪ್ರಾರ್ಥನೆ ಮಾಡಬೇಕು. ಆ ಪ್ರಾರ್ಥನೆ ಹೃತ್ಪೂರ್ವಕವಾಗಿ ಇರಲಿ. ನೀವು ಇತರರಿಗಾಗಿ ಪ್ರಾರ್ಥನೆಗೈದು ಅದು ಮುಗಿಯುವ ವೇಳೆಗೆ ನಿಮ್ಮ ಮನದಲ್ಲಿ ಶಾಂತಿಯ ಸರಿತೆಯೊಂದು ಹರಿಯಲಾರಂಭಿಸುವುದನ್ನ ನೀವೇ ನೋಡಬಹುದು. ಖಂಡಿತವಾಗಿ ಇದು ಎಲ್ಲರೂ ಒಂದು ಕ್ಷಣ ಪ್ರಾಕ್ಟಿಕಲ್ ಆಗಿ ಮಾಡಿ ಅನುಭವಿಸಬಾದ ಬಹುದಾಂಥದ್ದು. ನಮಗೇನಾದರೂ ನೋವು ಬಂದಾಗ ಈ ರೀತಿ ನೋವನ್ನು ಪಡ್ತಾ ಇದ್ದಂತ ಇರ್ತಕ್ಕಂಥ ಜನರಿಗೆ ಒಳ್ಳೇದಾಗಲಿ, ಅವರೆಲ್ಲ ಬೇಗ ಗುಣವಾಗಲಿ ಅಂತ ಪ್ರಾರ್ಥನೆ ಮಾಡೋದು. ಇತರರ ಹಿತಕ್ಕಾಗಿ ನೀವು ಸಲ್ಲಿಸುವ ಪ್ರಾರ್ಥನೆಯಿಂದ ಅವರ ಉದ್ಧಾರವಾಗುವುದೋ ಇಲ್ಲವೋ ಅದು ಬೇರೆ ವಿಚಾರ. ಆದರೆ ಪ್ರಾರ್ಥನೆ, ಆ ಪ್ರಾರ್ಥನೆ ನಿಮ್ಮ ಮೇಲೆ ಉಂಟು ಮಾಡುವ ಪ್ರಭಾವ ಮಾತ್ರ ಪ್ರಚಂಡ. ಈ ನನ್ನ ಮಾತನ್ನು ಸಾಬೀತುಪಡಿಸಲು ನಾನೇನು ನಿಮ್ಮ ಬಳಿ ಇರಬೇಕಾಗಿಲ್ಲ, ನೀವೇ ಪ್ರಯೋಗ ಮಾಡಿ ನೋಡಿಕೊಳ್ಳಬಹುದು. ಹುಟ್ಟಿದಂದಿನಿಂದ ಕಷ್ಟವನ್ನೇ ಕಾಣದವರು ಇತರರ ಕಷ್ಟಗಳನ್ನ ಕಂಡು ಮರುಗಲಾರರು. ನಾನು ಕೆಲವು ಕಾಲ ಕಡು ಅಸ್ತಮಾದಿಂದ ಕಷ್ಟಪಟ್ಟೆ. ಪೂಜ್ಯ ಸ್ವಾಮೀಜಿಯವರು ಬರಿತಾ ಇರೋದು, ಹೇಳ್ತಾ ಇರೋದು. ನಾನು ಕೆಲವು ಕಾಲ ಅಸ್ತಮಾದಿಂದ ಬಹಳ ಕಷ್ಟಪಟ್ಟೆ ಅಂತ. ಹಗಲು ರಾತ್ರಿ ಉಸಿರಿಗಾಗಿ ಒದ್ದಾಡಿದೆ. ಮಾನವ ಜೀವನದ ಮುಖ್ಯ ಉದ್ದೇಶ ಭಗವತ್ ಸಾಕ್ಷಾತ್ಕಾರ ಎಂದು ಶ್ರೀರಾಮಕೃಷ್ಣರೆಂದರು. ಆದರೆ ಆ ಸಮಯದಲ್ಲಿ ಯಾವುದಾದರೂ ಔಷಧಿಯಿಂದ ನನ್ನ ಅಸ್ತಮಾವೇನಾದರೂ ವಾಸಿಯಾದರೆ ನನ್ನ ಮುಂದಿನ ಜೀವನದ ಉದ್ದೇಶ ಸುಮ್ಮನೆ ದೀರ್ಘವಾಗಿ ಉಸಿರಾಡಿಕೊಂಡಿರುವುದಾಗಿತ್ತು ಅಂತ ಪೂಜ್ಯರು ಹೇಳ್ತಾ ಇರೋದು. ಆ ಸಂದರ್ಭದಲ್ಲೇ ನಾನು ಎದೆ ತುಂಬಿ ಪ್ರಾರ್ಥಿಸಿದೆ ಪ್ರಾರ್ಥಿಸಿದ್ದುಂಟು. ಅಸ್ತಮಾದಿಂದ ನರಳುವವರು ಈ ದೇಶದ ಯಾವ ಮೂಲೆಯಲ್ಲೇ ಇರಲಿ, ಅವರೆಲ್ಲರಿಗೂ ಸಕಾಲಕ್ಕೆ ತಕ್ಕ ಔಷಧಿ ದೊರೆತು ಎದೆ ತುಂಬ ಉಸಿರಾಡುವಂತೆ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡಿಕೊಂಡೆ. ಅಸ್ತಮಾದವರಿಗೆ ಚಿಕಿತ್ಸೆ ಮಾಡಲು ನನ್ನಿಂದ ಆಗದಿರಬಹುದು, ಆದರೆ ಅವರಿಗಾಗಿ ಸಹಾನುಭೂತಿ ತಾಳಿ ಮರುಗುವವರಲ್ಲಿ ನಾನೇ ಮೊದಲಿಗ ಎಂದು ಧಾರಾಳವಾಗಿ ಹೇಳಬಲ್ಲೆ. ಇದಕ್ಕೆ ಕಾರಣ ಅದು ನನಗೆ ವಕ್ಕರಿಸಿದ್ದು. ಹಾಗೆ ಇನ್ನೊಂದು ತೊಂದರೆ ಇತ್ತು. ಇದನ್ನ ಪೂಜ್ಯರು ಪ್ರಾರ್ಥನೆ ಮಾಡಿದಾಗ ಅವರಿಗೆ ಅನುಭವ ಆಯಿತು, ತಮ್ಮ ಅವರ ಉಸಿರಾಟ ಚೆನ್ನಾಗಾಯಿತು. ನನಗೆ ಇನ್ನೊಂದು ಗಂಡಾಂತರ ಬಂದಿತ್ತು, ಸ್ಪ್ಯಾಂಡಿಲೈಟಿಸ್, ಬಲಕತ್ತು ಮಲ ಮತ್ತು ಬಲಗೈಯಲ್ಲಿ ನೋವು. ತರಹವಾರಿ ತೈಲ ಹಾಕಿ ತಿಕ್ಕಿದರೂ ಇಲ್ಲ, ಮುಲಾಮ್ ಹಾಕಿ ಉಜ್ಜಿದ್ರೂ ಇಲ್ಲ, ತಿಂಗಳುಗಟ್ಟಲೆ ಹಗಲು ರಾತ್ರಿ ನೋವು. ಭಗವಂತನ ಸ್ಮರಣೆಯನ್ನು ನಿರಂತರವಾಗಿ ಮಾಡಬೇಕು ಎಂದಿದ್ದಾರೆ ಎಲ್ಲ ಸಾಧು ಸಂತರು. ನಾವು ಹಿಂದೆ ಚಿಂತನೆಯಲ್ಲಿ ನಿನ್ನೆ ನಿನ್ನೆ ಚಿಂತನೆ ನೋಡಿದ್ದೇವೆ, ನಿನ್ನೆ ಮೊನ್ನೆದು. ನಿರಂತರ ಎಂದ್ರೆ ಏನೆಂಬುದಕ್ಕೆ ಆ ನೋವು ಉದಾಹರಣೆ ಆಗಿತ್ತು. ಅಂದ್ರೆ ಯಾವ್ದಾರಿಗೆ ಯಾರಿಗಾದ್ರೂ ಯಾವ್ದಾದ್ರು ನೋವು ಇದ್ರೆ, ಉದಾಹರಣೆಗೆ ಒಂದು ಹಲ್ಲು ನೋವು ಇತ್ತು ಅಂತ ತಿಳ್ಕೊಳ್ಳಿ, ಆ ಹಲ್ಲು ನೋವು ನಮಗೆ ನಿರಂತರವಾಗಿರುವುದಂದ್ರೆ ಏನು ಅಂತ ತೋರಿಸುತ್ತೆ. ಯಾಕಂದ್ರೆ ನಾವು ಯಾರ ಜೊತೆಗೆ ಮಾತಾಡ್ತಾ ಇರ್ಲಿ, ಏನೇ ಇರ್ಲಿ, ಎಲ್ಲೇ ಇರ್ಲಿ, ಮನಸ್ಸಿನ ಒಂದು ಭಾಗ ಪೂರ್ಣ ಆ ಹಲ್ಲಿನ ನೋವಿನ ಕಡೆಗೆ ಹೇಗಿರುತ್ತೋ ಅದು ನಿರಂತರತೆ ಅಂತ ಅದನ್ನೇ ಪೂಜ್ಯರು ಹೇಳ್ತಾ ಇದ್ದಾರೆ. ಹಾಗೆ ನೋವನ್ನು ತಿನ್ನುತ್ತಿರುವಾಗ ಸ್ವಾಮೀಜಿಗೆ ಈ ಪ್ರಾರ್ಥನೆ ಬಂತು, ಏನಂದ್ರೆ ಸರ್ವಸ್ತರತು ದುರ್ಗಾಣಿ. ಆ ಅದ್ಭುತವಾದಂಥ ಪ್ರಾರ್ಥನೆ ನಾವೆಲ್ಲ ಅದನ್ನ ಹೇಳಿದ್ದೇವೆ, ನಿಮಗೆಲ್ಲ ಹೇಳಿಕೊಟ್ಟಿದ್ದೇನೆ. ಅದು ಸರ್ವಸ್ತರತು ದುರ್ಗಾಣಿ ಸರ್ವೋ ಭದ್ರಾಣಿ ಪಶ್ಯತು ಸರ್ವ ಸದ್ಬುದ್ಧಿ ಮಾಪ್ನೋತು ಸರ್ವ ಸರ್ವತ್ರ ನಂದತು ಅಂತ ಆ ಪ್ರಾರ್ಥನೆ. ಎಲ್ಲರೂ ಕಷ್ಟಗಳಿಂದ ಪಾರಾಗಲಿ ಅಂತ. ನಮಗೆ ಕಷ್ಟಗಳು ಬಂದಾಗ ನಾವು ಮಾಡಬೇಕಾದಂತ ಏನಂತಂದ್ರೆ, ಇತರರು ಕೂಡ ಕಷ್ಟಗಳಿಂದ ಪಾರಾಗಲಿ ಅಂತ ಪ್ರಾರ್ಥನೆ ಮಾಡಿದರೆ ತನ್ನ ಮೂಲಕ ಅದು ನಮ್ಮ ಕಷ್ಟಗಳನ್ನು ದೂರ ಮಾಡುತ್ತೆ ಅಂತಕ್ಕಂಥ ಒಂದು ಸೂಕ್ಷ್ಮ ಮತ್ತು ಪ್ರಾಯೋಗಿಕವಾದಂಥ ವಿಷಯವನ್ನ ಪೂಜ್ಯರು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನ ಅನುಸರಿಸೋಣ, ಆ ಪ್ರಾರ್ಥನೆಯನ್ನ ದಿನನಿತ್ಯ ಮಾಡೋಣ.